ಇವಮ್ಮ ಎಲ್ಗೋಯ್ತು? ಹಾಂ, ಅಲ್ಲ ಹುಷಾರಿಲ್ಲ ಅಂತೇಳಿ ಎರಡು ಸಾವಿರ ರೂಪಾಯಿ ಇಸ್ಕೊಂಡು ಆಸ್ಪತ್ರೆಗೆ ಹೋಗಿ ಬಂತು. ಅವತ್ತಿಂದ ನೋಡ್ತಲೇ ಇದ್ದೀನಿ, ಮನೆಯಾಗಿರಂಗೆ ಇಲ್ಲ. ಹಾಂ, ಚೆನ್ನಾಗಿಲ್ದಿರೋರು ಉಂಡು ಮನೆ ಕಂತಾರೆ, ಗನ್ವಾದಂಗೈತೆ ಗಟ್ಟು ಮುಟ್ಟಾಗಿ, ಆದ್ರೂ ಚೆನ್ನಾಗಿಲ್ಲ. ಎದೆ ನೋವು ಅದು ಇದು ಅಂತ ಆಸ್ಪತ್ರೆಗೆ ಹೋಗಿ ಬಂತು. ಆಸ್ಪತ್ರೆಗೆ ಹೋಗಿದ್ದು ಎಷ್ಟು ಖರ್ಚಾಯ್ತು, ಏನಂದ್ರು ಏನು ಎತ್ತ ಅಂತನ ಹೇಳಂಗೆ ಇಲ್ವಲ್ಲ, ನನ್ನ ಕೈಗೆ ಸಿಗ್ತಾ ಇಲ್ಲ ಅವಮ್ಮಯ್ಯ. ಹಾಂ, ಬರಲಿ ಇವತ್ತು ಕೇಳ್ತೀನಿ ಅದೇನು ಏನಾಯಿತು ಏನಂದ್ರು ಡಾಕ್ಟ್ರು ಅಂತನ. ಹಾಂ, ಏ ರಾಮು, ರಾಮು ಬಾರ ಇಲ್ಲಿ, ಎಲ್ಗೋಯ್ತಾ ನಿಮ್ಮಜ್ಜಿ?
ಅಜ್ಜಿ ಅಲ್ಲಿ ಪುಟ್ಟಜ್ಜಿರ್ ಮಂತಗೆ ಎಲೆ ಅಡಿಕೆ ಹಾಕೊಂಡು ಕುಕ್ಕಂಡ್ ಮಾತಾಡ್ತಿತ್ತು ಕಣಪ್ಪ. ಯಾಕಪ್ಪ?
ಎಲೆ ಅಡಿಕೆ ಹಾಕ್ಯಂತಿತ್ತ? ಡಾಕ್ಟ್ರೇನು ಎಲೆ ಅಡಿಕೆ ಪಲೆ ಅಡಿಕೆ ಹಾಕೆ ಬೇಡ ಅಂತ ಏನು ಹೇಳಿಲ್ವಾ? ಮಾತಾಡ್ತಿತ್ತ ಕೂಕೊಂಡು. ಈ ಅಮ್ಮಗೆ ಏನು ಹೇಳ್ಬೇಕಪ್ಪ? ಹೋಗಿ ಕರ್ಕೊಬರಗು, ಅಪ್ಪ ಕರೀದೈತೆ ಬರ್ಬೇಕಂತೆ ಜಲ್ದಿನ ಅಂತ ಹೇಳಿ ಕರ್ದ್ಬರಗ್ ಹೋಗಿ. ಹಾಂ
ಸರಿ ಆಯ್ತಪ್ಪ, ಕರ್ದ್ ಬರ್ತೀನಿ, ಇಲ್ಲೇ ಇರು.
ಬೇಗ ಬರಬೇಕು ನೀನು, ಅತ್ಲಾಗ ಹೋಗಿಗ್ಯಾ? ಹಾಂ, ಆ ಶಿಲ್ಪನ ಜೊತೆಗೆ ಹೋಯ್ತು. ಅವತ್ತಿಂದ ಬಂದಾಗಿಂದ ಕೇಳ್ತಾ ಕೇಳೋಣ ಅಂತ ಕೇಳೋಣ ಅಂತ ಇದ್ದೀನಿ. ಅವತ್ತು ಬಂದಾಗ ಕೇಳಿದ್ರೆ ಉಣ್ಣಪ್ಪ ಮೊದಲು, ಆಮೇಲೆ ಹೇಳ್ತೀನಿ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಅಂಥದ್ದು ಏನೂ ಆಗಿಲ್ಲ ಅಂತಂತ. ಏನಾಯಿತು ಅಂತ ಕೇಳಿದ್ರೆ ಹೇಳ್ತಾ ಇಲ್ಲ. ಹಾಂ, ಎಷ್ಟು ಖರ್ಚಾಯ್ತು ಅಂತಂದರೆ ಅದನ್ನೂ ಬಾಯ್ಬಿಟ್ಟು ಹೇಳಂಗೆ ಇಲ್ಲ. ಹಾಂ, ಇರು ಬರಲಿ.
ಏನಪ್ಪ, ಯಾಕೆ ರಾಮು ಕೈಲಿ ಯಾಕೋ ನಿಮ್ಮ ಅಜ್ಜಿನ ಕರ್ದ್ ಬರಂಗ ಅಂತ ಹೇಳಿ ಹೇಳ್ ಕಳಿಸ್ತಂತೆ? ಯಾಕೆ ನೀ ಕೆಲ್ಸಕ್ಕೆ ಹೋದನು ಯಾಕೆ ಹಿಂಗ್ ಬಂದೆ?
ಆಯ್ತು ಕೆಲಸ, ನೀನು ಯಾಕೆ ಇಷ್ಟದಿಂದ ಅಲ್ಲೇ ಕುತ್ಕೊಂಡಿದ್ಯಾ? ಹಾಂ, ಅಲ್ಲ ಅವತ್ತು ಎದೆ ನೋವು ಆ ನೋವು ಈ ನೋವು ಅಂತ ಆಸ್ಪತ್ರೆಗೆ ಹೋದೆ, ಅದೆಷ್ಟು ಖರ್ಚಾಯ್ತು ಏನು ಹೇಳಿದ್ರು ಅಂತನ ಹೇಳ್ದೇ ಇಲ್ವಲ್ಲಮ್ಮ ನೀನು? ಅವತ್ತು ಬಂದ ಕೇಳಿದ್ರೆ ಆಮೇಲೆ ಹೇಳ್ತೀನಿ ಅಂದೆ, ಆಮೇಲೆ ನೀನು ನನ್ನ ಕೈಗೆ ಸಿಗಲಿಲ್ಲ. ಹಾಂ, ನನಗೂ ಅದೇನೇನೋ ಕೆಲಸ.
ಅಯ್ಯೋ ಅದ ಅವತ್ತು ಹೇಳಿಲ್ವಾ ನಿನಗೆ? ಅದು ಅದೇನೋ ಮಾಡಬೇಕು ಅಂತ ಹೇಳಿದ್ರು, ಅದೇನೋ ಎಕ್ಸ್ರೇ ಗಿಕ್ಸ್ರೇ ಎಲ್ಲ ತೆಗೆದು ಏನೋ ನೋಡ್ಬೇಕು ಅಂತ ಹೇಳವ್ರೆ. ತಿರ್ಗಾ ಇನ್ನೊಂದ್ ದಿವಸ ಹೋಗ್ಬೇಕಂತೆ. ಹೋಗಿ ಬರ್ತೀನಿ ನಾಳೆಕ ನಾಡ್ದನ. ಹ್ಞೂ, ಈಗ ಒಂದಿಟ್ಟು ವಾಸಿ ಔಷಧಿ ಎಲ್ಲ ಕೊಟ್ಟವ್ರೆ, ಟಾನಿಕ್ಕು ಮಾತ್ರೆ ಎಲ್ಲನ.
ಹೌದಾ? ಎಲ್ಲಿ ಟೀನ್ ಟಾನಿಕ್ ಕುಡ್ದಿದ್ದು ಮಾತ್ರೆ ನುಂಗಿದ್ದು ಒಂದು ದಿವಸನೂ ನೋಡ್ಲಿಲ್ಲಮ್ಮ. ಯಾವ ಆಸ್ಪತ್ರೆಗೆ ಹೋಗಿದ್ರಿ?
ಯಾವ ಆಸ್ಪತ್ರೆ ಯಾವ ಆಸ್ಪತ್ರೆ ಅಂತ ಹೇಳೋಣಪ್ಪ ಈಗ? ಆ ಶಿಲ್ಪ ಏನೋ ಹೇಳದ್ಲಪ್ಪ ಹೆಸರು, ಅದು ಹೆಸರೇ ನೆನಪಾಗ್ತಿಲ್ಲ.
ಅಮ್ಮ ನಿನ್ನೆ ಕೇಳ್ತಾ ಇರೋದು, ಯಾವ ಆಸ್ಪತ್ರೆಗೆ ಹೋಗಿದ್ರಿ ಅಂತಾನ?
ಅಯ್ಯೋ ಕೃಷ್ಣ, ಅದು ಯಾವ ಆಸ್ಪತ್ರೆ ಅಂತ ನನಗೆ ಮರ್ತೋಗೈತೆ ಕಣ. ಆ ಶಿಲ್ಪನ್ನೇ ಕೇಳಬೇಕು. ನಾನು ಎಲ್ಲ ಯಾಕಪ್ಪ ಓದ್ಕೊಂಬಕ್ ಹೋಗೋಣ, ನನಗೇನು ಓದಕ್ ಬರುತ್ತೆ. ಶಿಲ್ಪನ್ ಕೇಳಿದ್ರೆ ಹೇಳೋಳು. ಈಗ ಯಾಕೆ ಬಿಡು, ಯಾವ್ದೋ ಆಸ್ಪತ್ರೆಗೆ ಹೋಗಿ ಬಂದಿದೀವಿ, ನೀನ್ ಯಾಕೆ ಅದನ್ನೆಲ್ಲ ತಿಳ್ಕೊಂಡು ಏನಾಗ್ಬೇಕಾಗೈತೆ ಹೇಳು. ಈಗ ನಾನು ಚೆನ್ನಾಗೇ ಇದ್ದೀನಿ, ನನಗೇನು ಆಗಿಲ್ಲ. ಇನ್ನೊಂದ್ ದಿವಸ ಹೋಗಿ ತೋರಿಸ್ಕೊಂಬಂದ್ರೆ ಅದೇನಾಗೈತೆ ಅಂತ ನಾ ಹೇಳ್ತಾರೆ. ಎಕ್ಸ್ರೇ ಮಾಡಕ್ಕೆ ಕೊಟ್ಟವ್ರಂತೆ, ಜಲ್ದ ಅದೇನೋ ಬರಲ್ವಂತೆ, ಅದಕ್ಕೆ ಇನ್ನೆರಡು ದಿವಸ ಬಿಟ್ಟು ಬರ್ರಿ ಅಂತ ಹೇಳಿರು. ಹಾ,
ಮತ್ತೇನು ಅಡ್ಕೆಲೆ ಹಾಕೊಂಡು ಅಲ್ಲೇ ಹೋಗಿ ಕುಕ್ಕಂತೀಯ? ಮನೆಗೆ ಮನೆ ಕಬೇಕು ತಾನೆ, ಹುಷಾರಿಲ್ದೇ ಇರೋಳು. ನೀನು ಹೋಗಿ ಅಡ್ಕೆಲೆ ಹಾಕಿ ಬೇಡ ಅಂತ ಏನು ಡಾಕ್ಟರ್ ಗಿಕ್ಟ್ರ್ ಏನು ಹೇಳಿಲ್ವಾ ನಿನಗೆ?
ನಾನು ಅಡ್ಕೆಲೆನಾ? ಇಲ್ವಲ್ಲ, ನಾನು ಯಾವಾಗ ಹಾಕೊಂಡಿದೀನಿ? ಆ ನಾ ಅಡ್ಕೆಲೆ ಮುಟ್ಟೆ ಇಲ್ಲಪ್ಪ, ಆಲೆ ಒಂದು ವಾರ ಆತು. ಯಾಕ ಎದೆಗೆಲ್ಲ ನೋವ್ತೈತೆ ಅಂತನ ನಾನು ಅಡ್ಕೆಲೆನೇ ತಿಂದಿಲ್ಲ. ನೀನೇನು ಹಿಂಗೆ ಹೇಳ್ತಾ ಇದ್ಯಾ? ಯಾರು ಹೇಳಿರೋ ನಿನ್ಗೆ ನಾನು ಅಡ್ಕೆಲೆ ಹಾಕ್ಯಂತೀನಿ ಅಂತಾನ?
ಅಜ್ಜಿ, ನೀನ್ ಇವಾಗಿನ ಅಡ್ಕೆಲಲ್ಲಿ ಹಾಕೊಂಡು ಉಗುತು ಬಾಳೆ ಬಾಯಿ ತೊಳ್ಕೊಂಬಂದೆ ತಾನೆ? ಆ ಇಲ್ಲಿ ಮಾತ್ರ ಹಾಕೊಂಡಿಲ್ಲ ಅಂತ ಸುಳ್ಳು ಹೇಳ್ತೀಯ. ನಾನೇ ನೋಡಿದ್ದೀನಿ ಕಣಪ್ಪ, ಹಾಕೊಂಡಿತ್ತು. ಈಗ ನಾನು ಕರ್ದಾಗ ಬಾಯಿ ತೊಳ್ಕೊಂಡ್ ಬಂದಿದ್ದು. ಹಾ.
ಆ ಏನಿದು ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ಯಾ? ಈಗಿನ ಅಡಿಕೆ ಇಲಾಖೆ ಬಂದಂತೆ? ಹಾ
ಅಯ್ಯೋ, ಅದು ಆ ಪುಟ್ಟಜ್ಜಿ ಬಲವಂತ ಮಾಡಿ ಒಂದು ಈಟ್ ಹಾಕಿ ಏನೂ ಆಗಲ್ಲ ಅಂತ ಕೊಟ್ಲ. ಒಂದು ಈಟ್ ಈಟ್ ಹಾಕಿ ನಂಗೆ ಉಗುತ್ ಬಂದೆ ಕಣ. ಆ ನಾನೇನು ಹಾಕ್ಯಂಬ್ಲಿಲ್ಲ, ನಾನು ತಕೊಂಡು ಇಲ್ಲ ಅಡ್ಕೆಲೇನು. ಬೇಕಂದ್ರೆ ನೋಡು, ನನ್ನ ಬುಡ್ಜಿಲ್ದಾಗ ಐತಾ ಇಲ್ವಾ ಅಂತಾನೆ. ಹಾ.
ಏನಮ್ಮ ನೀನು ಹೇಳೋದು ನೋಡ್ತಿದ್ರೆ ಏನೋ ಒಂಥರ ವಿಚಿತ್ರ, ಒಂದಕ್ಕೊಂದು ಸಂಬಂಧನೇ ಇರಲ್ಲ, ಹಂಗೆ ಹೇಳ್ತೀಯ. ಹಾ
ಅಯ್ಯೋ, ನೀನೇನು ತಲೆ ಕೆಡಿಸ್ಕೊಬೇಡ ಕಣೋ.
ಹೋಗ್ಲಿ, ಎಷ್ಟು ದುಡ್ಡು ಖರ್ಚಾಯ್ತು? ಎರಡು ಸಾವಿರ ಇಸ್ಕೊಂಡು ಹೋದಲ್ಲ, ಅದಷ್ಟು ಖರ್ಚಾಯ್ತಾ? ಹಾ
ಆಹಾ, ಎರಡ್ ಸಾವಿರ ಖರ್ಚಾಗಿಲ್ಲ, ಇನ್ನೊಂದ್ ಸ್ವಲ್ಪ ನನ್ನ ಹತ್ರ ಐತೆ. ಇನ್ನೊಂದ್ ದಿವಸ ಹೋಗ್ಬೇಕಲ್ಲ, ಅವತ್ತಿಗೆ ಬೇಕಾಗುತ್ತೆ ಅಂತ ಹಂಗೆ ಇಟ್ಕೊಂಡಿನಿ. ಆಗ್ಲಾಗ್ಲ ನಿನ್ನೇನ್ ಕೇಳೋದು ಅಂತಾನ. ಹಾ ಆಹಾ, ಬಿಡು.
ಏನಮ್ಮ ಏನು ಕೇಳಿದ್ರು ಸರಿಯಾಗಿ ಉತ್ತರನೇ ಹೇಳಲ್ಲ ನೀನು. ಹಾ ರಾಧಮ್ಮ ಈ ಮನೆಗೆ ಬಂದರೆ ಸರಿಯಾಗುತ್ತೆ. ಹಾ ಆದಷ್ಟು ಬೇಗ ಮಗಳಿಗೆ ನಾಮಕರಣ ಮಾಡ್ಕೊಂಡು ಈ ಮನೆಗೆ ಕರ್ಕೊಂಬರ್ಬೇಕು.
ಅಯ್ಯೋ, ಈಗೇನು ಅವಸರ? ಇನ್ನು ಈಗೇನೋ ಆರು ತಿಂಗಳ ಏಳು ತಿಂಗಳ ಇರ್ಬೇಕೇನೋ. ಆಲೆ ನಾಮಕರಣ ಮಾಡ್ಕೊಂಡು ಕರ್ಕೊಂಬತ್ತೀನಿ ಅಂತೀಯಲ್ಲ, ಒಂಬತ್ತು ತಿಂಗಳ ತನಕ ಇರ್ಲಿ ಬಿಡು. ಅಯ್ಯ, ಆ.
ಅದೆಲ್ಲ ಇಲ್ಲ, ರಾಧಾ ಇದ್ರೇನೆ ಈ ಮನೆ ಚೆನ್ನಾಗಿರೋದು. ಹೋಗಿ ಇವಾಗ್ಲೇನೆ ನಾಮಕರಣ ಮಾಡ್ರಿ ಅಂತ ನಾ ಹೇಳ್ಬತ್ತೀನಿ. ಹೋಗಿ ಅವ್ರ ಅಮ್ಮಿಗೂ ಅವನ ತಮ್ಮಗೂ ಅವಳ ತಮ್ಮಗೂ ಎಲ್ಲರಿಗೂ ಹೇಳ್ಬತ್ತೀನಿ. ಹಾ ರಾಧಾ ಇಲ್ಲಿಗೆ ಬಂದರೆ ಸರಿಯಾಗುತ್ತೆ.
ಅಯ್ಯೋ ದೇವ್ರಿ, ಆ ರಾಧ ನಾಳೆ ಮನೆ ಕರ್ಕೊಬತ್ತೀನಿ ಅಂತಾನಲ್ಲ, ಇವನು ಯಾವನಿವನು? ಅವಳು ಬಂದ್ರೆ ಎಲ್ಲ ಕಂಡು ಹಿಡಿದು ಬಿಡ್ತಾಳೆ. ಹಾ, ಹೆಂಗೋ ಇವನ್ ಮನೆಯಾಗಿರಲ್ಲ. ಏನೋ ನಮ್ಮ ಶಿಲ್ಪ ಮನೆಗೆ ಬಂದ್ರು ಅವಳಿಗೆ ಏನೋ ಒಂಬಕ್ ಪಂಬಕ್ ಇಕ್ಬೋದು, ಮಾತಾಡ್ಬೋದು ಕಷ್ಟ ಸುಖನ. ಅವಳು ಬಂದ್ರೆ ಶಿಲ್ಪ ಅಂತೂ ಈ ಮನೆಗೆ ಬರಕ್ ಆಗೋದೇ ಇಲ್ಲ. ಹಾ, ಥೂ, ಎಂಥ ಕೆಲಸ ಆಯ್ತು. ಹೆಂಗ ಏನು ಮಾಡೋದೀಗ? ಹೆಂಗಾನ ಮಾಡ್ಕೊಂಬ್ಲಿ ಬಿಡು, ನನಗೇನಂತೆ ಹೋಗೋದಿಟ್ಟು ತುಂಬಾನೇ ಹೊಟ್ಟಸ್ತೈತಿ. ಅಲ್ಲ, ಇವನು ಹೋದಾಗ ಬಂದು ಊಟ ಮಾಡ ಅಂತ ನಾನು ಕಾಯ್ತಾ ಇದ್ದೀನಿ. ಇವನು ನೋಡಿದ್ರೆ ಈ ಥರ ಸಿಟ್ಟು ಮಾಡ್ಕೊಳವನೇ. ಹಾಂ, ಏನೋಪ್ಪ ಅನುಮಾನ ಬಂದಿರಂಗೈತಿ ನನ್ನ ಮೇಲೆ. ಈಗ ಅನುಮಾನ ಬರ್ದೇ ಇರೋ ಥರ ನಾನು ಏನಾರ ಮಾಡಬೇಕು. ಹ್ಞೂ, ಶಿಲ್ಪನಿಗೆ ಮೊದಲು ಹೋಗಿ ಕೇಳ್ಕೊರ್ಬೇಕು ಯಾವ ಆಸ್ಪತ್ರೆಗೆ ಏನು ಎತ್ತ ಅಂತಾನೆ. ಅಯ್ಯೋ, ನಾನು ನೋಡು ಸರಿಯಾಗಿ ಸಿಗಾಕೊಂಡಿದ್ದೆ. ರಾಧಮ್ಮ, ರಾಧಮ್ಮ, ಏನಮ್ಮ ಇವನು ಎಂಟಿಂಗ್ ಕರ್ಕೊಬತ್ತೀನಿ ಅಂತ ಹೋದನು, ಬರ್ಲೇ ಇಲ್ಲ. ಹಾ, ಅಲ್ಲ ಬರ್ಬೇಕು ತಾನೆ? ಹೋಗಿ ಹಿಂಗ್ ಹೋಗಿ ಸಾಯಂಕಾಲದಷ್ಟೊತ್ತಿಗೆ ಕರ್ಕೊಬತ್ತೀನಿ ಅಂತ ಹೋದ, ಆಲೆ ಒಂದ್ ದಿವಸ ಆಯ್ತು, ಬರ್ಲೇ ಇಲ್ವಲ್ಲ. ಇವನ್ಗೇನು ಒಂದೀಟು ಜವಾಬ್ದಾರಿ ಇಲ್ಲ ಬಿಡಮ್ಮ. ಅದೇನು ಹೇಳಿ ಉಳಿಸ್ಕೊಂಡ್ಲ ಏನ್ ಕತ್ತಿಯೋ? ಬರೋಣಮ್ಮ, ಅದ್ ಯಾಕೆ ಅದ್ ಹೆಂಗ್ ಹೆಂಗ್ ಉಳ್ಕೊಂಡೋ ಏನ್ ಕತ್ತಿಯೋ? ಏನೋ ಅಪರೂಪಕ್ಕೆ ಹೋಗ್ಯವನೇ ಸ್ಯಾನೆ ದಿನದ ಮೇಲೆ, ಅದಕ್ಕೆ ಎಲ್ಲ ಉಳಿಸ್ಕೊಂಡಿರ್ಬೇಕೇನೋ. ಕೊಳಿಕೊಯ್ತೀವಿ ಉಂಡು ಹೋಗಿರಂತೆ ಅಂತನ. ಇವತ್ತೇನೋ ಸಾಯಂಕಾಲದಷ್ಟೊತ್ತಿಗೆ ಬರ್ಬೋದೇನೋ. ಹಾ ಕೂಕಣಮ್ಮ, ಎಲ್ಲಿ ಹೊಲ್ತಕ್ ಹೋಗಿದ್ದೆ ನೀನು? ಹ್ಞೂ, ಹೊಲ್ತಕ್ ಹೋಗಿದ್ದಮ್ಮ, ನೀರು ಹೋಗ್ತಾ ಇದ್ವು, ಅತ್ಲ ತಿರುವಾಕ್ ಬಂದೆ. ನನ್ನ ಕೈಲಿ ಆಗ ಆಗಕ್ಕೆ ಆಗಲ್ ಕಣಮ್ಮ, ಹೋಗಿ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರಕ್ಕೆ. ಇನ್ನೇನ್ ಮಾಡೋದ, ಅವನು ಇಲ್ವಲ್ಲ. ಅದಕ್ಕೆ ತಿರ್ಗಾ ನೀರು ಎತ್ತದಿದ್ರೆ ಅಡಿಕೆ ಗಿಡ ಎಲ್ಲ ಒಣಗ್ತವೆ ಅಂತ ನಾವು ಹೋಗಿ ತಿರುವಾಕ್ ಬಂದೆ. ಹಾ ಹೌದಾ, ಬರ್ತಾರೆ ಬಿಡು, ಇವತ್ತ ಸಾಯಂಕಾಲದಷ್ಟೊತ್ತಿಗೆ ಬರ್ಬೋದು. ತೀರಾ ಇದು ಬಂದ್ರು ಬರ್ತಾರೆ ಬಿಡಮ್ಮ, ಏನ್ ಮಾಡಕ್ಕಾಗುತ್ತೆ. ಹೋರಿ ಬಂದ್ರಾ? ಬರ್ರಿ, ನಿಮ್ಮ ಮಗಳು ಮನೆ ಗಂಡವಳೆ, ಈಗ ತಾನೇ ಸ್ನಾನ ಮಾಡಿಸಿ ಮನಗ್ಸಿದ್ವಿ.
ಹೌದಾ, ಸರಿ ಬಿಡು, ಮಲ್ಕಂಬ್ಲಿ. ಹಾಂ, ಚೆನ್ನಾಗಿದ್ದಾಳೆ ತಾನೆ?
ಹ್ಞೂ ಚೆನ್ನಾಗಿದ್ದಾಳೆ, ಕುತ್ಕೊಳ್ರಿ ಕುತ್ಕೊಳ್ರಿ. ಅದ್ ಸರಿ, ಅತ್ತೆ ಹುಷಾರಿಲ್ಲ ಆಸ್ಪತ್ರೆಗೆ ಹೋಗ್ಯಾರಂತಿದ್ರು, ಏನಂದ್ರಂತೆ ಡಾಕ್ಟ್ರು? ಏನನ್ನ ವಿಚಾರಿಸಿದ್ರು ಇಲ್ವೋ? ಹಾ, ಈಗ ಹೆಂಗಿದ್ದಾರೆ?
ಅಯ್ಯೋ, ಅವ್ರಿಗೇನು ಚೆನ್ನಾಗಿದ್ದಾರೆ. ಅವ್ರು ಹೇಳೋ ಥರ ಹುಷಾರಿಲ್ಲ ಅಂತ ಏನು ಅನ್ಸಲ್ಲ. ಹಾಂ, ಅಡ್ಗೆಲಿ ಹಾಕ್ಯಂತಾರೆ, ಗನವಾಗಿ ಹೊರಕ್ಕೆ ಹೋಗಿ ಕೂತ್ಕೊಂತಾರೆ, ಅಡುಗೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೂ ಹುಷಾರಿಲ್ಲ ಹುಷಾರಿಲ್ಲ ಅಂತ ನಾವತ್ತು ಎರಡು ಸಾವಿರ ರೂಪಾಯಿ ಇಸ್ಕೊಂಡೋದ್ರು. ಅದು ಯಾವ ಆಸ್ಪತ್ರೆಗೆ ಹೋಗಿದ್ರು ಅಂತಲೂ ಹೇಳಿಲ್ಲ ಸರಿಯಾಗಿ, ಎಷ್ಟು ಖರ್ಚಾಯ್ತು ಅಂತಲೂ ಹೇಳಿಲ್ಲ. ಇನ್ನೊಂದ್ಸರಿ ಏನೋ ಎಕ್ಸ್ರೇ ಕೊಟ್ಟವ್ರೆ, ಹೋಗ್ಬೇಕು ಇನ್ನೇ ನಾಳೆ ನಾಡ್ದಾನ ಅಂತ ಹೇಳ್ತಿತ್ತು. ಹಾಂ, ಇದು ಯಾಕೋ ಸರಿಯಾಗ್ತಾ ಇಲ್ಲ. ಈ ನೀನು ರಾಧಾ ಆದಷ್ಟು ಬೇಗ ನಮ್ಮ ಮನೆಗೆ ಬರಬೇಕು.
ಅಯ್ಯೋ, ನಿಮ್ಮ ಮನೆಗೆ ಬರ್ದೆ ಇನ್ಯಾರ ಮನೆಗೆ ಹೋಗೋಣ? ಹಾ, ಪಾಪದ್ಗೆ ನಾಮಕರಣ ಮಾಡ್ಕೊಂಡು ಹೋಗೋಣ ಬಿಡ್ರಿ.
ಅದೇ ಅದನ್ನೇ ಮಾತಾಡೋಣ ಅಂತ ಬಂದೆ. ಹಾಂ, ನಾಮಕರಣನ ಈ ವಾರದಲ್ಲಿ ಯಾವತ್ತಾದ್ರೂ ಒಂದು ದಿವಸ ಇಟ್ಕೊಳ್ಳೋಣ. ಒಂದು ದಿವಸ ಒಳ್ಳೆ ದಿವಸ ನೋಡಿಬಿಟ್ಟು ಅವತ್ತೇ ನಾಮಕರಣ ಮಾಡಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು.
ಅಯ್ಯೋ, ಒಂಬತ್ತು ತಿಂಗಳು ತನಕ ಇರ್ಲಿ ಬಿಡಪ್ಪ, ಇನ್ನೇನು ಇವಾಗಿನ ಏಳು ತಿಂಗಳು ತುಂಬಿ ಎಂಟಕ್ಕೆ ಬಿದ್ದೈತೆ ಅನ್ಸುತ್ತೆ ಅಲ್ವಾ ರಾಧಾ? ಹೌದು ಕಣ್ರಿ, ಇವಾಗ ಎಂಟು ತಿಂಗಳಾಗೈತೆ ಬಿಡಿ, ಮುಂದಿನ ತಿಂಗಳಿಗೆ ಬರ್ತೀನಿ.
ಅಯ್ಯೋ, ಅದೆಲ್ಲ ಆಗಲ್ಲಪ್ಪ. ಹಾಂ, ಅಷ್ಟು ದಿನ ತಕಲ್ಲ, ತಡೆಯೋಕ್ಕಾಗಲ್ಲ. ಈ ವಾರದಾಗ ಯಾವತ್ತಾದ್ರೂ ನಾಮಕರಣ ಇಟ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ನಿನ್ನ. ಹಾಂ, ನಾನೇ ಹೋಗಿ ಒಂದು ದಿನಾಂಕನ ಕುರ್ತಾಕಿಸ್ಕೊಬತ್ತೀನಿ. ಹಾಂ, ಹೆಸ್ರು ಬಲ ಯಾವ್ದು ಹೆಸ್ರು ಬರುತ್ತೆ ಏನು ಎತ್ತ ಅಂತ ಎಲ್ಲ ತಿಳ್ಕೊಂಡು ಹಾಂ ನಾಮಕರಣ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ರಾಮನು ಅಷ್ಟೇ, ಆದಷ್ಟು ಬೇಗ ಅಪ್ಪ ಅಪ್ಪ ಕರ್ಕೊಂಬರಪ್ಪ ಅಮ್ಮನು ಅಮ್ಮ ನೀನು ನಮ್ಮ ಮನೆಗೆ ನಮ್ಮ ಮನೆಗೆ ಕರ್ಕೊಂಬರಪ್ಪ ಅಂತ ಹೇಳ್ತಲೇ ಇರ್ತಾನೆ. ಹಾಂ, ಅದಕ್ಕೆ ನಮ್ಮ ಮನೆಗೆ ಹೋಗೋಣ ಯಾವತ್ತಾದ್ರೂ ಒಂದು ದಿವಸ ಇಟ್ಕೊಂಬನ ಅಂತ ನಾಮಕರಣನ. ಹಾಂ, ನೀನಿದ್ರೆ ಚಂದ ಮನೆಗೆ, ಇಲ್ದಿದ್ರೆ ಆ ಶಿಲ್ಪ ಆಗಲಾಗ್ಲ ಬರ್ತಾಳೆ. ಅದು ಏನು ಮಾತಾಡ್ತಾಳೋ ಏನೋ ಗೊತ್ತಿಲ್ಲ. ಆ ಅಮ್ಮಗೆ ಇಲ್ಲದ್ದೆಲ್ಲ ಹೇಳ್ಕೊಡ್ತಾಳೆ ಅವಳು. ಹಾಂ, ಅವಳು ಆದಷ್ಟು ದೂರನೇ ಇಟ್ಟಿರಬೇಕು. ನಾನು ನೋಡಿದ್ರೆ ಮನೆಯಾಗಿರಲ್ಲ. ಅದಕ್ಕೆ ಅದೇ ಒಂದು ಇದಾಗಿ ಅವಳು ಆಗಲಾಗ್ಲ ಬರ್ತಿರ್ತಾಳೆ. ಹಾಂ, ಏನು ಕೆಲ್ಸಕ್ಕೆ ಹೋಗ್ತಾಳೋ ಏನು ಕತೆ ಒಂದು ಗೊತ್ತಿಲ್ಲ.
ಹೌದಾ, ಸರಿ ಆಯ್ತು ಬಿಡಿ, ನಿಮ್ಮ ಇಷ್ಟಕ್ಕೆ ನಾನು ಯಾಕೆ ಬೇಡ ಅನ್ಲಿ. ಒಂದ್ ದಿನಾಂಕನ ಕುರ್ತ ಹಾಕಿಸ್ಕೊ ಬರ್ರಿ, ಯಾವತ್ತಾದ್ರೂ ಒಳ್ಳೆ ದಿವಸ ನೋಡಿ ನಾಮಕರಣ ಮಾಡ್ಕೊಂಡು ಹೋಗೋಣ ನಮ್ಮ ಮನೆಗೆ. ಹಾ
ಸರಿ ಸರಿ ಆಯಿತು. ಊಟ ಆಯ್ತಾ ಎಲ್ರಿಗೂ?
ಹ್ಞೂ, ನಮ್ದು ಊಟ ಆಯ್ತು, ನಿಮ್ದು ಆಯ್ತಾ? ಬರೀ ಊಟ ಮಾಡಿರಂತೆ. ಊಟಕ್ಕಿಕ್ಕೆ ಬರ್ತೀನಿ ರೀ, ಊಟ ಮಾಡ್ಕೊಂಡು ಹೋಗಿರಂತೆ. ರಾಮನ ಕರ್ಕೊ ಬರಕ್ಕಿಲ್ವರ ಅಂದ್ರೆ?
ಬಂದ ಅವನು ಇಲ್ಗಾನನ. ಆಮೇಲೆ ಯಾರೋ ಹುಡುಗರು ಬಂದರು ಆಟ ಆಡೋಕ್ಕೆ ಅಂತಾನ, ಅದೇ ಹೋದ ಅವನು. ಹಾಂ, ಅದಕ್ಕೆ ನಾನೇ ಬಂದೆ.
ಊಟಕ್ಕಿಕ್ಕೆ ಬರ್ತೀನಿ, ಕೊಡ್ರಿ.
ಬೇಡ ಅತ್ತೆ, ಊಟ ಗೀಟ ಏನು ಬೇಡ, ಊಟ ಮಾಡಿದ್ದಾಯಿತು. ಒಂದಿಷ್ಟು ಮಜ್ಜಿಗೆ ಗಿಜ್ಜಿಗೆ ಇದ್ರೇನೋ ಕೊಡ್ರಿ, ಕುಡ್ದು ಹೊಲ್ತಕ್ಕೆ ಹೋಗ್ತೀನಿ.
ಹೌದಾ, ಸರಿ ಆಯ್ತು, ಮಜ್ಜಿಗೆ ಇದಾವೆ ತಾಂಬತ್ತೀನಿ ರೀ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.